ಬಹಳ ದಿನಗಳ ನಂತರ ನಾನು ಮತ್ತು ನನ್ನ ಹೆಂಡತಿ ನಮ್ಮ ಹಳ್ಳಿಗೆ ಹೋಗಿದ್ದೆವು. ಹಳ್ಳಿಯ ಸೊಬಗನ್ನು ನೋಡಿ ಬಹಳ ಸಂತೋಷದಿಂದ ನಮ್ಮ ಹಳ್ಳಿಯ ಜನರೊಟ್ಟಿಗೆ ಮಾತನಾಡಿದೆವು. ದೂರದಲ್ಲಿ ಕಾಡಿನಲ್ಲಿ ಇದ್ದಂತಹ ದೇವಸ್ಥಾನವನ್ನು ನೋಡಬೇಕೆಂದು ಆಸೆಯಿಂದ ನಾನು ಮತ್ತು ನನ್ನ ಹೆಂಡತಿ ಕುತೂಹಲದಿಂದ ಕುಳಿತಿದ್ದೆವು. ಹಳ್ಳಿಯ ಜನ ಅಲ್ಲಿಗೆ ಹೋಗುವುದು ಬೇಡ ಎಂದು ಅದೆಷ್ಟೇ ಹೇಳಿದರು. ನಾವಿಬ್ಬರೂ ಅವರ ಮಾತು ಕೇಳದೆ ಅಲ್ಲಿಗೆ ಹೋಗಬೇಕೆಂದು ಹಠ ಹಿಡಿದು ಹೊರಟೆವು. ಸುಂದರವಾದ ಕಾಡನ್ನು ನೋಡುತ್ತಾ, ಅಲ್ಲಿಯ ಗಿಡಮರಗಳನ್ನು ನೋಡುತ್ತಾ, ಅಲ್ಲಿಯ ಪ್ರಕೃತಿ ವಿಸ್ಮಯವನ್ನು ನೋಡುತ್ತಾ ಬಹಳ ಸಂತೋಷದಿಂದ ದೇವಸ್ಥಾನಕ್ಕೆ ಹೊರಟೆವು. ದೇವಸ್ಥಾನವನ್ನು ನೋಡುತ್ತಾ ಹೊರಟೆವು. ಸುಂದರವಾದ ದೇವಸ್ಥಾನವನ್ನು ನೋಡಿ ಬಹಳ ಸಂತೋಷಪಟ್ಟೆವು. ಹಾಗೆ ದೇವಸ್ಥಾನವನ್ನು ನೋಡುತ್ತಾ ನೋಡುತ್ತಾ ಬಹಳ ಸಮಯ ಕಳೆದೇ ಹೋಯಿತು. ಕತ್ತಲಾಯಿತು. ಮನೆ ಕಡೆಗೆ ಕಾರಿನಲ್ಲಿ ಹೊರಟೆವು. ಬರುತ್ತಿರುವ ಕಾಡು ಪ್ರಾಣಿ ಒಂದು ನಮ್ಮ ಕಾರಿಗೆ ಡಿಕ್ಕಿಯನ್ನು ಹೊಡೆಯಿತು. ನಮ್ಮ ಕಾರಿನಿಂದ ಕೆಳಗೆ ನನ್ನ ಹೆಂಡತಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಳು. ಏನಾಯಿತು ಎಂದು ನಾನು ಕಾರಿನಿಂದ ಕೆಳಗೆ ಇಳಿದು ಅವಳ ಮುಖಕ್ಕೆ ನೀರನ್ನು ಹಾಕಿದೆ, ಕಿರುಚಾಡಿದೆ, ಕೂಗಿದೆ. ಕಾಡಿನ ಮಧ್ಯದಲ್ಲಿ ಯಾರೂ ಕೂಡ ಇರಲಿಲ್ಲ. ನಮ್ಮ ಹಳ್ಳಿ ಜನರು ಮುಂಚೆನೇ ಹೇಳಿದ್ದರು, ಅಲ್ಲಿ ಒಂದು ಮನೆ ಇದೆ, ಅಲ್ಲಿ ಹೋಗಬೇಡಿ, ಅಲ್ಲ ಈ ಸಾಕಷ್ಟು ನಾಯಿಗಳಿದ್ದಾರೆ, ಹುಲಿ, ಸಿಂಹ, ಚಿರತೆ, ಕರಡಿಗಳಿದ್ದಾವೆ, ಹೋಗಬೇಡಿ ಎಂದು ಹೇಳಿದ್ದರು. ಇದೇ ಕಚ್ಚಿದರೆ ಸಾವು ಖಂಡಿತ. ಈಗ ಆ ಆ ಪ್ರಾಣಿಗಳಿರುವ ನಾಯಿಗಳಿರುವ ಜಾಗಕ್ಕೆ ಹೋಗುವಂತಹ ಪ್ರಸಂಗ ಎದುರಾಗಿತ್ತು. ಏನೇ ಆಗಲಿ ನಾನು ಹೋಗಲೇಬೇಕು. ನನ್ನ ಹೆಂಡತಿಯನ್ನು ಕಾಪಾಡಿಕೊಳ್ಳಬೇಕೆಂದು ನಾನು ಅವಳನ್ನ ನನ್ನ ಭುಜದ ಮೇಲೆ ಹೊತ್ತುಕೊಂಡು ಹೊರಟೆ ಬಿಟ್ಟೆ. ಅಲ್ಲಿ ಎದುರಿಗೆ ಕಾಣುತ್ತಿದ್ದ ಬೋರ್ಡುಗಳನ್ನು ನೋಡಿ ತುಂಬಾ ಗಾಬರಿಯಾಗುತ್ತಿತ್ತು. ನಾಯಿ ಇದೆ, ಕಚ್ಚಿದರೆ ಸಾವು ಖಂಡಿತ, ಸಾಮಾನ್ಯದ ನಾಯಿಗಳಲ್ಲ, ಅದು ಕಚ್ಚಿದರೆ ಬದುಕುಳಿಯುವುದು ತುಂಬಾ ಕಷ್ಟ ಎನ್ನುವ ಬೋರ್ಡ್ಗಳನ್ನು ನೋಡುತ್ತಾ ಗಾಬರಿಯಿಂದಲೇ ಅವರ ಮನೆ ಕಡೆಗೆ ಹೊರಟ. ದೂರದಲ್ಲಿ ಒಂದು ಬೆಳಕು ಕಾಣುತ್ತಿತ್ತು. ಆ ಮನೆಯ ದಾರಿ ನನಗೆ ಸಿಕ್ಕಿತ್ತು. ಧೈರ್ಯದಿಂದ ಮತ್ತೆ ಹೊರಟೆ. ಕಾಪಾಡಿ ಕಾಪಾಡಿ ಎಂದು ಜೋರಾಗಿ ಕೂಗಿದೆ. ಆ ಮನೆಯ ದ್ವೀಪವು ಮೂಡಿತು. ಒಬ್ಬ ಹಿರಿಯರು ಬಂದು ಬಾಗಿಲನ್ನು ತೆಗೆದು ನನ್ನ ಹೆಂಡತಿಯನ್ನು ನೋಡಿದರು. ಅವಳಿಗೆ ಆಯುರ್ವೇದಿಕ್ ಔಷಧಿಯನ್ನು ನೀಡಿ ಸ್ವಲ್ಪ ಸಮಯದ ನಂತರ ಬಳಿಗೆ ಎಚ್ಚರವಾಯಿತು. ಸ್ವಲ್ಪ ಸಮಯ ಅವರೊಟ್ಟಿಗೆ ಕುಳಿತು ಮಾತನಾಡಿದ್ದೆವು. ಯಾಕೆ ನೀವು ಈ ರೀತಿ ನಾಯಿ ಇದೆ ಎಂದು, ನಾಯಿ ಕಚ್ಚಿದರೆ ಸಾವು ಖಂಡಿತ ಎಂದು ಬೋರ್ಡ್ಗಳನ್ನು ಹಾಕಿದ್ದೀರಿ ಎಂದು ಇದೆ, ಅವರು ಹೇಳಿದರು. ಕಾಡಿನಲ್ಲಿ ನಾನು ಮತ್ತು ನನ್ನ ಹೆಂಡತಿ ಇಬ್ಬರೇ ಇರುವುದು. ಮನುಷ್ಯರು ಈ ಬೋರ್ಡ್ಗಳನ್ನು ನೋಡಿ ಎದುರುತ್ತಾರೆ. ನಿಜ ಸತ್ಯವನ್ನು ನಿಮಗೆ ತಿಳಿಯುವ ಅವಕಾಶ ಸಿಕ್ಕಿತು. ಇಲ್ಲಿ ಯಾವ ನಾಯಿಯೂ ಕಚ್ಚುವುದಿಲ್ಲ. ಇರುವುದು ಒಂದೇ ನಾಯಿ, ಅದೇ ನಮ್ಮ ತೋಮಿ. ನಿಮ್ಮ ಮನೆಯ ಬೋರ್ಡುಗಳನ್ನು ನೋಡಿ ನಾನು ತುಂಬಾ ಹೆದರಿದ್ದೆ. ಇಲ್ಲಿ ಬಂದ ಮೇಲೆ ಎಷ್ಟು ಸುಂದರವಾಗಿದೆ ನಿಮ್ಮವೇ ವಾತಾವರಣ. ಅದನ್ನು ನೋಡಿ ತುಂಬಾ ಖುಷಿಯಾಯಿತು. ಸರಿ, ಈಗ ನೀವು ಹೇಗೆ ಹೋಗುತ್ತೀರಾ? ನನ್ನದೇ ಕಾರಣ ತೆಗೆದುಕೊಂಡು ಹೋಗಿ, ನಾಳೆ ನಾನು ತೆಗೆದುಕೊಳ್ಳುತ್ತೇನೆ
ಎಂದು ಹೇಳಿದರು.
ಅವರ ಜೊತೆಗೆ ಮಾತನಾಡಿದ್ದ ಸ್ವಲ್ಪ ಸಮಯ ಕಳೆದು ನಾನು ಮತ್ತು ನನ್ನ ಹೆಂಡತಿ ನಮ್ಮ ಹಳ್ಳಿಯ ಕಡೆಗೆ ಹೊರಟೆವು.